ಮರ್ಡರ್ ಮಾಡಿಸೋದು, ಹೊಡೆದಾಡೋದು, ರೇಪ್ ಅನ್ನೋದು, ಅನ್ನೋದು ಏನ್ರಿ ಇದೆಲ್ಲ ಅರ್ಥ? ಆ ಪದ ನಮ್ಮ ಕರ್ನಾಟಕದ ಜನಗಳಿಗೆ ಗೊತ್ತೇ ಇರಲಿಲ್ಲ. ಗೊತ್ತಿತ್ತೇ ಅಂದ್ರೆ ಹೆಂಗಸರಿಗೆ ಅವ್ರು ಬಂದು ಈ ರೀತಿ ಮಾಡೋದು. ಎಕನಾಮಿಕ್ ಅಂತ ಹೇಳ್ತಾನಲ್ಲ ಅಯ್ಯಪ್ಪ CM ಕೂತ್ಕೊಂಡು, CMಗೆ ಅರ್ಥ ಇಲ್ವಾ? ಎಕನಾಮಿಕ್ ಅಂದ್ರೆ ಏನು? ದೇಶ ಹೆಂಗ ಅಭಿವೃದ್ಧಿ ಆಗ್ಬೇಕು? ಮದುವೆ ಮಾಡ್ಕೊಂಡು ಹುಟ್ಟಿಸ್ತೀಯಲ್ಲಪ್ಪ, ಆ ಮಗುಗೂ ಸಾಲ ಇದೆ, ಅದನ್ನ ಮರಿಬೇಡ. ಇನ್ ನೀನೇನ್ ಅಭಿವೃದ್ಧಿ ಮಾಡ್ದೆ ನನಗೆ?
ರೇಟ್ ಜಾಸ್ತಿ ಆದ್ರೆ ಅವ್ರು ಲೂಟ್ ಮಾಡಕ್ಕೆ ಜಾಸ್ತಿ ಮಾಡ್ತಾ ಇದ್ದಾರೆ ಅಷ್ಟೇ, ಜನಕ್ಕೇನು ಇದಿಲ್ಲ. ಯಾವುದೋ ಫ್ರೀ ಕೊಡ್ತೀನಿ ಅಂತಂತಾರೆ, ಇಲ್ಲಿ ಜನದ ತಲೆ ಮೇಲೆ ಹಾಕ್ತಾ ಇದ್ದಾರೆ. ಬ್ರಷ್ ಜಾಸ್ತಿ ಆಗುತ್ತೆ, ನೀರು ಜಾಸ್ತಿ ಆಗುತ್ತೆ, ಎಲೆಕ್ಟ್ರಿಕ್ ಪ್ರಾಣ ತೆಗೆದು ಬಿಡ್ತಾರೆ. ಇಲ್ಲಿ ಫ್ರೀ ಕೊಟ್ಬಿಟ್ಟು ಅಲ್ಲಿ ಜಾಸ್ತಿ ಮಾಡ್ತೀನಿ ಅಂದರೆ ಕೊಟ್ಟೋನು ತೊಂದರೆ ಆಗುತ್ತಲ್ವಾ? ಇವ್ರು ಕಡಿಮೆ ಅಂತೂ ಮಾಡಲ್ಲ ಬಿಡಿ, ಜಾಸ್ತಿ. ಸೆಂಟ್ರಲ್ನವರು ಪೆಟ್ರೋಲ್ ಒಂದೇ ಇದಿಟ್ಟರು, ಇವ್ರು ಬಂದರು ಪೆಟ್ರೋಲು ಡೀಸೆಲ್ ಜಾಸ್ತಿ ಮಾಡಿದ್ರು. ಅವೆರಡು ಮಾಡಿದ್ರೇ ಜನ ಸತ್ತಂಗೆ.
ಈಗ ಮದುವೆ ಮಾಡ್ಕೋ, ನಿನ್ ಮಗುಗೂ ಸಾಲ ಗ್ಯಾರಂಟಿ, ಹೋಗ್.
ರೇಟ್ ಜಾಸ್ತಿ ಆದರೆ ಅವ್ರು ಲೂಟ್ ಮಾಡೋಕ್ಕೆ ಜಾಸ್ತಿ ಮಾಡ್ತಾ ಇದ್ದಾರೆ ಅಷ್ಟೇ, ಜನಕ್ಕೇನು ಇದಿಲ್ಲ. ಯಾವುದೋ ಫ್ರೀ ಕೊಡ್ತೀನಿ ಅಂತಂತಾರೆ, ಇಲ್ಲಿ ಜನದ ತಲೆ ಮೇಲೆ ಹಾಕ್ತಾ ಇದ್ದಾರೆ. ಫ್ರೀ ಯಾಕೆ ಕೊಡಬೇಕು? ಎಲ್ರಿಗೂ ಕಾಮನ್ನಾಗಿ ಇರಲಿ. ದುಡಿಯೋರೇ ನಿಂತೋಗ್ಬಿಟ್ರು ಈಗ, ಕೆಲಸ ಮಾಡದೆ ಏನು ಪ್ರಯೋಜನ ಇಲ್ಲ. ಬ್ರಷ್ ಜಾಸ್ತಿ ಆಗುತ್ತೆ, ನೀರು ಜಾಸ್ತಿ ಆಗುತ್ತೆ, ಎಲೆಕ್ಟ್ರಿಕ್ ಪ್ರಾಣ ತೆಗೆದುಬಿಡ್ತಾರೆ.
ಬಸ್ ರೇಟು ಜಾಸ್ತಿ ಮಾಡಿದ್ದಾರೆ.
ಹಾಂ ಹಾಂ ಹೌದು.
ಎಲ್ಲಿ ಹೋಗ್ತೀರಾ ಅಂದ್ರು 10 ರೂಪಾಯಿಗೆ 100 ರೂಪಾಯಿ ಜಾಸ್ತಿ.
ಹಾಂ, ಅವ್ರಿಗೇನು ಅವರು ಯಾವುದೋ ಕಾರ್ಗಳಿರುತ್ತೆ, ಗೌರ್ಮೆಂಟ್ ಕಾರ, ಆರಾಮ್ಸೆ ಹೋಗ್ತಾರೆ, ಅವ್ರಿಗೇನು ಗೊತ್ತಾಗಲ್ಲ ಬಿಡಿ. ಕಷ್ಟಪಡೋರು ನಮ್ಮಂಥವ್ರಷ್ಟೇ. ಇವೊಂದು ಅವ್ರು ಹೇಳ್ತಾರೆ 3 ರೂಪಾಯಿ ಜಾಸ್ತಿ ಮಾಡಿ, ಇವ್ರು ramalingareddy ಅವ್ರು ಹೇಳ್ತಾಯಿದ್ರು, ಇದಕ್ಕೆ ಎಷ್ಟು 3 ರೂಪಾಯಿ 4 ರೂಪಾಯಿ ಜಾಸ್ತಿ ಆಗಿದೆ ಅಷ್ಟೇ ಅಂತ. 3 ರೂಪಾಯಿ 4 ರೂಪಾಯಿ ಒಂದೊಂದು ಸಾರಿಗೆ ಅಷ್ಟಾದರೆ ಒಂದು ತಿಂಗಳಿಗೆ ಎಷ್ಟಾಗುತ್ತೆ? ಹಾಂ, ಕಷ್ಟ ಆಗುತ್ತಲ್ವಾ? ಹಾಂ, ನೀವು TV ಅವ್ರು ಕೇಳಬೇಕು, ಹಿಂಗೆಲ್ಲ ಜನಕ್ಕೆ ತೊಂದರೆ ಆಗುತ್ತೆ, ಏನು ಮಾಡ್ತೀರಾ ಅಂತ ಅಂದ್ಬಿಟ್ಟು. ಹಾಂ,
ಫ್ರೀ ಕೊಡೋದ್ರ ಬದಲು ರೇಟ್ ಜಾಸ್ತಿ ಮಾಡಿದರೆ ಕಮ್ಮಿ ಮಾಡ್ಬೋದು.
ಎಲ್ರಿಗೂ ಕಾಮನ್ ಆಗಿರಲಿ. ಇವಾಗ ಲೇಡೀಸ್ಗೆ ಯಾಕೆ ಫ್ರೀ ಕೊಡಬೇಕಪ್ಪ? ಎಲ್ರಿಗೂ ಬಸ್ ಫ್ರೀ ಮಾಡಿಬಿಡ್ಲಿ. ಆಮೇಲೆ ರೇಟ್ ಜಾಸ್ತಿ ಮಾಡಬಾರ್ದು. ರೇಟ್ ಈಗ ಇಲ್ಲಿ ಫ್ರೀ ಕೊಟ್ಬಿಟ್ಟು ಅಲ್ಲಿ ಜಾಸ್ತಿ ಮಾಡ್ತೀನಿ ಅಂದರೆ ಕೊಟ್ಟೋನ್ಗೂ ತೊಂದರೆ ಆಗುತ್ತಲ್ವಾ?
ಹೌದು.
ಹಾಂ,
ಅಂದ್ರೆ ಇವಾಗ ಇಲ್ಲಿ ಫ್ರೀ ಕೊಡ್ತಿದೀವಿ ಅಂದ್ರೆ ಮನೇಲಿ 5,000 ಕೊಡ್ತಾರಲ್ಲ ಲೇಡೀಸ್ಗೆ ಅಂತ.
ಅದನ್ನೇ ನಾವು ಹೇಳ್ತಾ ಇರೋದು. ಎಲ್ಲೋ ಒಂಚೂರು ಫ್ರೀ ಕೊಡ್ತೀನಿ ಅಂದ್ಬಿಟ್ಟು ಬೇರೆ ಜನ ನೀರು ಜಾಸ್ತಿ, ಅದು ಜಾಸ್ತಿ, ಇದು ಜಾಸ್ತಿ, ಎಲ್ಲಿ ತಂದು ಕಟ್ಟೋಕ್ಕಾಗುತ್ತೆ?
ಹ್ಮ್ ಹ್ಮ್
ಮೊದಲು 10,000 ದುಡಿತಾ ಇದ್ವಿ ಅಂತ ಇಟ್ಕೊಳ್ಳಿ, ಅದರಲ್ಲೇ ಜೀವನ ಮಾಡೋದು.
ಹ್ಮ್
ಇವಾಗೇನಿಲ್ಲ, ಅದು ಈಗ 4-5 ಜಾಸ್ತಿ ಆಯಿತು ಅಂತಂತಂದರೆ ಮತ್ತೆ ಎಲ್ಲ ಮೇಲಕ್ಕೆ ಹೋಗುತ್ತಲ್ವ?
ಹೌದು.
ಎಲ್ಲಿಂದ ತರ್ತೀರ?
ಹ್ಮ್
ಇವ್ರು ಕಡಿಮೆ ಅಂತೂ ಮಾಡಲ್ಲ ಬಿಡಿ, ಜಾಸ್ತಿ. ಸೆಂಟ್ರಲ್ನವರು ಪೆಟ್ರೋಲ್ ಒಂದೇ ಇದಿಟ್ಟರು, ಇವ್ರು ಬಂದರು ಪೆಟ್ರೋಲು ಡೀಸೆಲ್ ಜಾಸ್ತಿ ಮಾಡಿದ್ರು.
ಹ್ಮ್
ಅವೆರಡು ಮಾಡಿದ್ರೇ ಜನ ಸತ್ತಂಗೆ.
ಹ್ಮ್
ಎಲ್ಲ ರೇಟ್ ಜಾಸ್ತಿ. ನೀವು ಕೇಳಿ, ಗ್ಯಾಸ್ ಜಾಸ್ತಿ ಆಯಿತು, ಪೆಟ್ರೋಲ್ ಜಾಸ್ತಿ ಆಯಿತು ಅಂತ ಹೋಟ್ಲ್ನವರು ಇದು ಮಾಡ್ತಾರೆ.
ಸರ್, ಟೋಟಲಿ ಲಿವಿಂಗ್ ಕಾಸ್ಟೇ ಜಾಸ್ತಿ ಆಯ್ತು.
ಜಾಸ್ತಿ. ಹಾಂ ಅಲ್ವಾ? ಒಂದು ಯಾವುದೋ ಯಾರೋ ಜನಕ್ಕೆ ಲೇಜಿ ಮಾಡೋಕ್ಕೆ, ಅವರು ದುಡಿಯಂಗೆ ಒಂದೇನೋ ಪ್ರಾಜೆಕ್ಟ್ ಮಾಡಿ ನೀರು ಸೋರ್ಸು, ಎಲೆಕ್ಟ್ರಿಕ್ದು ಯಾವುದಾದ್ರೂ ಈ ದುಡ್ಡೆಲ್ಲ ಹಾಕಿ ಆ ಥರ ಮಾಡಿದ್ರೆ ಪರವಾಗಿಲ್ಲ.
ಹ್ಮ್
ನೋಡಿ, ಒಂದು ಹಾಸ್ಪಿಟ್ಲಲ್ಲಿ ಫೆಸಿಲಿಟೀಸ್ ಇಲ್ಲ, ಎಷ್ಟೋ ಜನ ಸತ್ತೋದ್ರು ಬಾಣಂತಿಯರು ಎಲ್ಲ. ಅದಕ್ಕೇನಾದರೂ ತಗೊಂಡ್ರಾ?
ಹ್ಮ್ ಹ್ಮ್.
ಏನೂ ಆ್ಯಕ್ಷನ್ ಇಲ್ಲ.
ಬೇಡ ಅಂತೀರ, ಇದೆಲ್ಲ ಮಾಡಬಾರ್ದು ಅಂತೀರ?
ಮಾಡಬಾರ್ದು. ಯಾಕೆ ಜಾಸ್ತಿ ಮಾಡಬೇಕು?
ಅಭಿವೃದ್ಧಿ ಆಗಲ್ಲ ಅಂತಾರೆ ರೇಟ್ ಜಾಸ್ತಿ ಮಾಡಿಲ್ಲ ಅಂದ್ರೆ ದೇಶದ್ದು.
ನಮ್ಮ ದೇಶನೇ ಇವಾಗ ಆಗ್ಲೇ ಅದೆಂಥದ್ದು ನಮ್ಮ ಇಂಡಿಯಾದಲ್ಲಿ ಸ್ಟೇಟ್ ಪಾಪರ್ ಚೀಟಿಗೆ ಬಂದಿದೆಯಂತಲ್ಲ, ಹಂಗೆ ನಮ್ಮ ಕರ್ನಾಟಕನೂ ಬರುತ್ತೆ.
ಹಾ. ಹ್ಮ್. ಅದೇ ನಮ್ಮ ದೇಶ ಅಭಿವೃದ್ಧಿ ಮಾಡ್ಬೇಕಂದ್ರೆ ರೇಟ್ ಜಾಸ್ತಿ ಮಾಡ್ಬೇಕು ಅಂತ ಹೇಳ್ತಾರೆ.
ಹಾಂ, ಕೇರಳನೂ. ಯಾರು
ಈ ತರ ರೇಟ್ ಜಾಸ್ತಿ ಮಾಡಿದ್ರೆ ನಮ್ಮ ದೇಶ ಅಭಿವೃದ್ಧಿ ಆಗದಂತೆ, ಸರ್ಕಾರಕ್ಕೆ ದುಡ್ಡು ಬರೋದಂತೆ.
ದುಡ್ಡು ಬಂದಿದ್ದು ಫ್ರೀ ಕೊಡ್ತಾರಲ್ಲ, ಫ್ರೀ ಮಜಾ ಮಾಡೋರು ಮಜಾ ಮಾಡ್ತಾ ಇರ್ತಾರೆ, ದುಡಿಯೋರು ದುಡಿತಾ ಇರ್ತಾರೆ.
ಹಾ. ಓಕೆ.
ಹಾಂ, ಏನು ಮಾಡಲ್ಲ,
ಅಭಿವೃದ್ಧಿ ಏನು ಮಾಡಲ್ಲ ಇವ್ರು ಹಂಗಾರೆ ರೇಟ್ ಜಾಸ್ತಿ ಮಾಡಿ.
ಛತ್ತೀಸ್ಗಢ ಏನಾಯ್ತು ಅದು ನೆಕ್ಸ್ಟ್ ಕ್ಯೂ ಕರ್ನಾಟಕ ಅಂತ ಹೇಳ್ತೀವಿ.
ಏನಿಲ್ಲ. ಹಾಂ ಹ್ಞೂ ಹಾಂ ಹಾಂ, ಛತ್ತೀಸ್ಗಢ ನೋಡಿದ್ರ ಈಗ ಪಾಪರಿಗೆ ಬಂದಿದೆ.
ಏನಾಯ್ತು? Siddaramaiah ನವ್ರು ಬದುಕಿರೋ
ಹ್ಞೂ
ನೀವ್ ಹೇಳ್ಬಿಡಿ ಸರ್.
ನೋಡ್ರಿ, Siddaramaiah ನವ್ರು ಬದುಕಿರುವಾಗಲೇ ಛತ್ತೀಸ್ಗಢ ಏನಾಯ್ತು
ಹಾ. ಹ್ಮ್
ಹ್ಞೂ
ಇವತ್ತ ಅದೇ ಕತೆ ಕರ್ನಾಟಕ ಬರುತ್ತೆ, 100% ಬರುತ್ತೆ.
ಹ್ಮ್
ಇವ್ರು ಇರೋವರೆಗೂ, ಇವರಾಗಲಿ ಇನ್ನೊಬ್ಬನಾಗಲಿ ಇರೋವರೆಗೂ ಅಲ್ಲ.
ಹ್ಮ್
ಯಾಕ್ರಿ ಬಿಟ್ಟಿ ಬಗ್ಗೆ ಯಾರನ್ನೇ ಕೇಳಿದ್ರು ಯಪ್ಪನ್ ಹೋಗಿ ಕೊಡಪ್ಪ ಅಂತ? ಇವು ಯಾರ ಕೇಳಿದ್ರೇನ್ರಿ?
ಹೆಂಗಸ್ರೆ ಒಗಿತಾ ಇದ್ದಾರೆ,
ಹ್ಮ್
ಇವರೇ ಹೋಗಿ ಕೊಟ್ಟು ಜನಗಳಿಗೆ ಓಟ್ ತೊಗೊಂಡು ಇಲ್ಲಿ ಕಿತ್ತಾಟ.
ಹ್ಮ್
ಈಗಾಗಲೇ 36 ಜನ ನಿನ್ನೆ ಮೊನ್ನೆ ಊಟ ಸೇರ್ಕೊಂಡು ಇವ್ನು ಕೇಳಬೇಕು ಅಂತ ಅವನು, ಅವ್ನು ಕೇಳಬೇಕು ಅಂತ ಇವನು ಸಾಯ್ತಾರ ಯಾರ್ರೀ?
ಹ್ಮ್.
ಜನಸಾಮಾನ್ಯರು ನಾವು ದುಡ್ಡು ಕಟ್ಟೋದು ಏನಕ್ಕೆ?
ಹೌದು.
ನೀರಿಗೆ ಕಟ್ತೀವಿ, ಕರೆಂಟಿಗೆ ಕಟ್ತೀವಿ,
ಎಲ್ಲದಕ್ಕೂ ಎಲ್ಲ.
ರೋಡಿಗೆ ಕಟ್ತೀವಿ.
GST ಕಟ್ತೀವಿ, ತಿಗಾ ತೊಳೆಯೋಕ್ಕೂ ಕಟ್ತಾ ಇದ್ದೀವಿ.
ಹ್ಮ್.
ಅರ್ಥವಾಯ್ತು? ಹಣೆ ಕಟ್ಟಕ್ಕೆ ಎಲ್ಲ ನಾವು ಕೊಟ್ಬಿಟ್ಟು ನಮ್ಮ ದುಡ್ಡು ಕಟ್ಬಿಟ್ಟು ಇವ್ರು ಮಜಾ ಮಾಡೋಕೆ ಇವ್ರು ಎಲ್ಲರೂ ಇರ್ತಾರೆ.
ಹೌದು. ಹ್ಮ್ ಹ್ಮ್
ಬೆಳಗಾಂಗೆ ಏನ್ರಿ ಮಾಡಿದ್ರು? ಏನು ಮಾಡವ್ರೆ? ಬೆಳಗಾಮಲ್ಲಿ ಕೂತ್ಕೊಂಡು ನಮ್ಮ ದುಡ್ಡು ಹಾಳು ಮಾಡ್ಕೊಂಬಂದರು. ಎಷ್ಟು ಟ್ಯಾಕ್ಸ್ ಹೋಯ್ತು?
ಏನು ಮಾಡಿಸ್ತಾ ಇದ್ದಾರೆ ಅಷ್ಟೇನೆ.
ಮರ್ಡ್ರ್ ಮಾಡಿಸೋದು, ಹೊಡೆದಾಡೋದು, ರೇಪು ಅನ್ನೋದು ಏನ್ರಿ ಇದೆಲ್ಲ ಅರ್ಥ?
ಹ್ಮ್ ಹ್ಮ್.
ಆ ಪದ ನಮ್ಮ ಕರ್ನಾಟಕದ ಜನಗಳಿಗೆ ಗೊತ್ತೇ ಇರಲಿಲ್ಲ.
ಹಾಂ, ಅವರಾಗಿನೇ ಕ್ರಿಯೇಟ್ ಮಾಡಿದ್ರು.
ಗೊತ್ತಿತ್ತೇನ್ರಿ ಹೆಂಗಸ್ರಿಗೆ?
ಹೌದು.
ಅವ್ರು ಬಂದು ಈ ರೀತಿ ಮಾಡಿದ್ರು, ತಪ್ಪಲ್ವೇನ್ರಿ?
ಈಗ ರೇಟ್ ಜಾಸ್ತಿ ಮಾಡೋದ್ರ ಬಗ್ಗೆ ಏನು ಹೇಳ್ತೀರಾ ಸರ್? ಬಸ್ಸಿಗೆ 15% ಜಾಸ್ತಿ.
ರೇ, ಬಸ್ಸಿಗೆ ರೇಟು ನಾನು ಫ್ರೀ ಕೊಡು ಅಂತ ಹೇಳಿರಲಿಲ್ಲ, ಮಾಡಿದ್ದಾರೆ. ಮಾಡಬೇಡ ಅಂದ್ರೆ ಬಿಟ್ಬಿಡ್ತಾರಾ? ನಾನೊಬ್ಬ ಹೇಳಿದ್ರೆ ಬಿಡ್ತಾರಾ? ಇವ್ರು ಹೇಳಿದ್ರೆ ಬಿಡ್ತಾರ? ಮಾಡೇ ಮಾಡ್ತಾರೆ.
ಅಲ್ಲ, ಈಗ ಒಬ್ರು ಹೇಳಿದ್ರು ಈಗ ರೇಟ್ ಜಾಸ್ತಿ ಮಾಡಿಲ್ಲ ಅಂದ್ರೆ ದೇಶ ಅಭಿವೃದ್ಧಿ ಆಗಲ್ಲ ಅಂತ.
ಅಯ್ಯೋ ರಾಮ, ಯಾವ್ದು ಅಭಿವೃದ್ಧಿ ರಾಜ? ನಮ್ಮಲ್ಲಿ ಸಂಪನ್ಮೂಲಗಳ ಕ್ರೋಢೀಕರಣ ಅಂತಿದೆ, ಅದು ಅಭಿವೃದ್ಧಿ. ಇದು ಅಸಂಪನ್ಮೂಲ ಕ್ರೋಢೀಕರಣ ಇವ್ರು ಮಾಡ್ತಾ ಇರೋದು. ಅರ್ಥವಾಯ್ತಾ ನಿನಗೆ? ಎಕನಾಮಿಕ್ ಅಂತ ಹೇಳ್ತಾನಲ್ಲ ಅಯ್ಯಪ್ಪ CM ಕೂತ್ಕೊಂಡು, CMಗೆ ಅರ್ಥ ಇಲ್ವಾ? ಎಕನಾಮಿಕ್ ಅಂದ್ರೆ ಏನು? ಹಾಂ, ದೇಶ ಹೆಂಗೆ ಅಭಿವೃದ್ಧಿ ಆಗಬೇಕು?
ನಾನು 13 ಮಂಡಿ
ಏನ್ರಿ ನೀವು 13 ಸರಿ ಬಜೆಟ್ ಮಂಡನೆ ಅಂತಾನೆ ಅಪ್ಪ, ಫ್ರೀ ಕೊಡು ಅಂತ ನಾವು ಹೇಳಿದ್ವೇನ್ರಿ? ಅದನ್ನೇ ನೋಡ್ರಿ, ನಮಗೆ ಬೇಕಾಗಿರೋದು ಮೂರೇ ಮೂರು. ಒಂದು ಆರೋಗ್ಯ, ಒಂದು ವಿದ್ಯಾಭ್ಯಾಸ, ಇನ್ನೇನ್ರಿ ಬೇಕು ನಮಗೆ? ಹಾಸ್ಪಿಟಲು, ವಿದ್ಯಾಭ್ಯಾಸ, ಬದುಕಬೇಕು ಜೀವನ. ನಮಗೆ ಬೇಕಾದ್ರೆ ನಮಗೆ ಅಭಿವೃದ್ಧಿ ಆಗೋದು ಕೊಡಬೇಕು. ಅದು ಬಿಟ್ಬಿಟ್ಟು ನಾನು ಜಾಸ್ತಿ ಪ್ರತಿಯೊಬ್ಬರು ಜಾಸ್ತಿ ಮಾಡೇ ಮಾಡಿ ಡೀಸೆಲ್ಲು ವೇರಿಯೇಷನ್ ಇದ್ದೇ ಇದೆ. ನೀನು ಮಾಡೋದೇನು, ನಾನು ಮಾಡೋದೇನು ಹೇಳಪ್ಪ. ಈ ಕಾಪಿ ಇಲ್ಲಿ ಬಂದ್ವಿ, ವರ್ಷಕ್ಕೆ 5 ರೂಪಾಯಿ ಜಾಸ್ತಿ ಆಗೇ ಆಗುತ್ತೆ. ಕೇಳಿದ್ರೆ ವೇರಿಯೇಷನ್ನು, GST. ಇದು ಅಭಿವೃದ್ಧಿನೇ ಬೇರೆ ರೀ. ಅಭಿವೃದ್ಧಿ ಅಂದ್ರಲ್ಲಿ ನೋಡಿ, ಅದನ್ನು ತೆಗೆದಾಕ್ಬೇಕು ನೀವು. ಇದು ಅಭಿವೃದ್ಧಿ ಅಲ್ಲ. ನಾವು GST
ಇಲ್ಲಿ ಜಾಸ್ತಿ ದುಡ್ಡು ಮಾಡಿಕೊಂಡು, ಅಂದ್ರೆ ಅದು ಇಲ್ಲಿ ರೇಟ್ ಜಾಸ್ತಿ ಮಾಡಿದ್ರೆ ಸರ್ಕಾರ ದುಡ್ಡು ಜಾಸ್ತಿ ಆಗುತ್ತೆ, ಅಭಿವೃದ್ಧಿ ಮಾಡಕ್ಕೆ ಅಲ್ಲಿ
ಯಾವುದ್ರ ಅಭಿವೃದ್ಧಿ? ಸಾಲ ಇವತ್ತಿನ ಪರಿಸ್ಥಿತಿಲಿ ಈ ಒಂದು ಮಗು ಹುಟ್ಟುತ್ತಲ್ಲ, ನಾಳೆ ಬೆಳಗ್ಗೆ ನೀನೊಂದು ಮದುವೆ ಮಾಡ್ಕೊಂಡು ಮಗ ಹುಟ್ಟಿಸು, ಅದ್ರ ಮೇಲೂ ಸಾಲ ಇದೆ. ಮಾನ್ಯ Siddaramaiah ನವರು, ಯಡಿಯೂರಪ್ಪನವರು, ಖರ್ಗೆ ಅವರು, ಪ್ರತಿಯೊಬ್ಬರು ಒಬ್ಬರೇ ಅಲ್ಲ ರೀ, ಎಲ್ಲ ಪಕ್ಷರು ಸಾಲ ತಗೋತಾ ಇರ್ತಾರೆ, ಸಾಲ ಕೊಡ್ತಾ ಇರ್ತಾರೆ. ಮಗ ಹುಟ್ಟಿದ ತಕ್ಷಣ ಸಾಲದಲ್ಲೇ ಬಂದಿದೆ. ನೀನು ಮದುವೆ ಮಾಡ್ಕೊಂಡು ಹುಟ್ಟಿಸ್ತೀಯಲ್ಲಪ್ಪ, ಆ ಮಗುಗೂ ಸಾಲ ಇದೆ, ಅದನ್ನು ಮರಿಬೇಡ. ಇನ್ನು ನೀನೇನು ಅಭಿವೃದ್ಧಿ ಮಾಡಿದೆ ನನಗೆ?
ಒಂದು ಓಡಾಡಕ್ಕೆ ರೋಡ್ ಇಲ್ಲ.
ಕೇಳಿದ್ರ ಯಜಮಾನ್ರು?
ಒಂದೇ ಒಂದು ಏನು ಈ ಗಾಡಿಗಳು ಓಡ್ಸೋಕ್ಕೆ ಆಗಲ್ಲ ಇವರೇ. ನಾನು ಆ ಇದರಲ್ಲಿ JP Nagar main ರೋಡಲ್ಲಿ ಒಂದು ಸಾರಿ ಬಿದ್ದೆ. ಅಂದರೆ ಮಳೆ ನೀರು ಹರಿತಾ ಇದೆ, ಹಳ್ಳ ಇದೆ, ಗೊತ್ತಾಗಲಿಲ್ಲ. ಹೋಗಿ ಡಬಾರ್ ಅಂದ್ಬಿಟ್ಟು ಬಟ್ಟೆ ಎಲ್ಲ ಪಾಪ ಅವ್ರು ಯಾರೋ ಎತ್ತಿ ಎಲ್ಲ ಮಾಡಿದ್ರು.
ಈಗ ರೇಟ್ ಎಲ್ಲ ಜಾಸ್ತಿ ಮಾಡಿ ಏನು ಮಾಡ್ತಿದ್ದಾರೆ ಅಂತ ನಿಮಗೆ? ರೆಡಿ ಮಾಡಿಲ್ಲ ಅಂದ್ರೆ
ಅವ್ರು ರೋಡ್ ಅವ್ರ ರೇಟ್ ಯಾಕೆ ಜಾಸ್ತಿ ಮಾಡ್ತಾರೆ ಅಂತ ಅರ್ಥವಾಗ್ತಾ ಇಲ್ವಲ್ಲ. ಬಿಟ್ಟಿ ಭಾಗ್ಯ ಕೊಟ್ಟರು ramalingareddy ಅವ್ರ ದುಡ್ಡನ್ನು ಸಮತೋಲನ ಮಾಡೋಕೆ ಆಗ್ತಾ ಇಲ್ಲ. ಇದು ಜಾಸ್ತಿ ಆದಷ್ಟು ಆವಾಗ ಸ್ವಲ್ಪ ಜಾಸ್ತಿ ಬರುತ್ತೆ, ವರ್ಕರ್ಸ್ ಸಂಬಳ ಕೊಡ್ಬೋದು. ಹಂಗಂತ ಸ್ಪೇರ್ ಪಾರ್ಟ್ಸ್ ಕದಿಯಲ್ಲ ಅಂತ ತಿಳ್ಕೊಬೇಡ, 100% ಕದೀತಾರೆ. ನಾವು ನಮ್ಮ ದುಡ್ಡನ್ನು ಅವ್ರು ಹೊಡಿತಾವ್ರೆ ಸಾಲಕ್ಕೆ. ಈಗ ಅವರು ಸಾಲ ತಗೋತಾವ್ರೆ 300 400 ಬಸ್ಗೆ, ಎಲ್ಲಿಂದ ದುಡ್ಡು ಬರುತ್ತೆ? ಜಾಸ್ತಿ ಮಾಡ್ತಾರೆ. ಬಡ್ಜೆಟಲ್ಲಿ ನೋಡ್ರಿ, ಒಂದು ಹೇಳ್ತೀನಿ, 10 ರೂಪಾಯಿ ಸಾಲ ತೊಗೋಬೇಕು ಅಂದರೆ ನಿನ್ನ ಕೈನಲ್ಲಿ 20 ರೂಪಾಯಿ ಇರಬೇಕು. ನನಗೆ 40 ರೂಪಾಯಿ ಸಾಲ ಬರ್ತದೆ. ಅಂದರೆ ಈಗ ಅವ್ರು 10 ರೂಪಾಯಿ ಇಲ್ಲ, ಈಗ ಅವ್ರ ಬಡ್ಜೆಟ್ ಒಳಗಡೆ ಜಾಸ್ತಿ ಮಾಡಿದ್ರೆ ಅವ್ರಿಗೆ 10 ರೂಪಾಯಿ ಬರ್ತದೆ, ಅಥವಾ 15 ರೂಪಾಯಿ 20 ರೂಪಾಯಿ ಈ ಥರ ಕ್ರೋಢೀಕರಣ ಮಾಡಿಕೊಂಡು ಅದ್ರ ಮೇಲೆ ಸಾಲ ತೊಗೋತಾರೆ. ನೋಡ್ರಿ, ಇನ್ನು 10 ವರ್ಷಕ್ಕೆ BMTC ಇರೋಲ್ರಿ, ಇರಲ್ಲ.
ಮುಳುಗೋಗುತ್ತೆ. ಪ್ರೈವೇಟು ನಮ್ಮ ಇದಾರಲ್ಲ ಮಾನ್ಯ ಶ್ರೀ ಈಗ ಸಮಾಜ ಕಲ್ಯಾಣ ಇಲಾಖೆನ ಏನೋ ನಡ್ಕೋತಾರಲ್ಲ, ಅವ್ರ ಹೆಸ್ರೇನು?
ಅವನ ಜಮೀರ್.
ಜಮೀರ್. ಅವ್ರಿಗೆ ಕೊಟ್ಬಿಡ್ತಾರೆ. Siddaramaiah ನವರೇ ಕರೆದು ಹೂನಾರ ಹಾಕಿ, ಅಪ್ಪ ನೀನು ನಡ್ಸ್ಕೊಳ್ಳೋ BMTCನ ಇದನ್ನು ಅಂತ ಹೇಳಿ ಖಂಡಿತ ಕೊಟ್ಬಿಡ್ತಾರೆ. ಇದನ್ನು ಸತ್ಯ ಇದು. ಹಾಗಾಗಿ BMTCನೂ ಇರಲ್ಲ, ಏನೂ ಇರಲ್ರಿ. ನಾವು ಹೇಳ್ದಲ್ಲ, ಚಡ್ಡಿ ಹಾಕ್ಕೊಂಡಿದ್ಯಾ, ಪ್ಯಾಂಟ್ ಹಾಕ್ಕೊಂಡಿದ್ಯಾ, ಈಗೇನೋ ಚೈನಾದಲ್ಲಿ ಏನೋ ಬರ್ತಾ ಇದೆಯಂತೆ, ಇನ್ನು ಅದು ಬಂದರೆ ಇನ್ನು ಎಷ್ಟು ದಿವಸ ಮುಚ್ಚುತ್ತಾರೋ ಗೊತ್ತಿಲ್ಲ. ಎಲ್ಲಿ ದುಡ್ಡಿಲ್ಲ, ಕಾಸಿಲ್ಲ, ಸೆಂಟ್ರಲ್ ಗೌರ್ಮೆಂಟವ್ರು ಅಕ್ಕಿ ಕೊಡಬೇಕು, ಇಲ್ಲ ಇವ್ರ ಹತ್ರ ಇಲ್ಲ. ಏನಪ್ಪ ಜೀವ ಉಳ್ಕೋತದ ಮುಂದೆ ನೋಡಪ್ಪ, ಅದ್ರ ಕಡೆ ಗಮನ ಹಾಕು ಅಂತ ಹೇಳ್ರಿ ನಿಮ್ಮ ಸರ್ಕಾರಕ್ಕೆ. ಮುಂದೆ ಹಿಂಗೆ ಬರ್ತಾ ಇದೆ, ಏನು ಮಾಡೋದು ಅಂತ ಮೀಟಿಂಗ್ ಕರೆದು ಕೂತವರಲ್ಲಿ ನಮ್ಮ ಹತ್ರದಿಂದ ಆರಿಸ್ಕೊಂಡು ಹೋಗಿ ಅವರು ಕೂತ್ಕೊಂಡು ಅದ್ರ ಬಗ್ಗೆ ಫ್ಯೂಚರ್ ಬಗ್ಗೆ ಪ್ಲ್ಯಾನ್ ಮಾಡುವ. ಅದು ಬಿಟ್ಟು ಏನು ಕ್ರೋಢೀಕರಣ ರೀ, ಏನು ಅಭಿವೃದ್ಧಿ ರೀ, ಏನು ಅಭಿವೃದ್ಧಿ ಮಾಡ್ಬಿಟ್ಟಾರ ಇವರು? ರೋಡೆಲ್ಲ ಹಂಗೆ ಅವೆ, ಯಾವ್ದಾರ ಒಂದು ಸರಿಯಾಗೈತೆ ಸರ್?
ಎಲ್ಲ ಜನರ ತಲೆ ಮೇಲೆ ಹಾಕ್ತಾರೆ ಅಷ್ಟೇ.
ಹಾಂ, ಅವ್ರು ಮಜಾ ಮಾಡ್ತಾರೆ.
ಸೊ ನಾನೀಗ
ಹೊಸ ಬಂದ ತಕ್ಷಣನೇ ಕೋಟಿ ಕೊಟ್ಟು ಕಾರ್ ತಗೊಂತಾರೆ. ಅವ್ರಿಗೆ ಗೊತ್ತಾಗಲ್ಲ ರೋಡು ಕಿತ್ತೋಗಿದೆ ಅಂತ ಅವ್ರಿಗೆ ಗೊತ್ತಿಲ್ಲ. ಅವ್ರ ಕಾರ್ ಒಳಗಡೆ ಇರ್ತಾರೆ, ಯಾವನೋ ಡ್ರೈವ್ ಮಾಡ್ತಾರೆ, ಹೋಗ್ತಾರೆ. ನಾವು ಹಳ್ಳಿಗಳಲ್ಲಿ ಬಿದ್ದು ಸತ್ತು.
ಏನೇ ಸ್ವಾಮಿ ಅನ್ಬೇಡಿ, Siddaramaiah ನವ್ರ ಗತ್ತು ಗೊತ್ತೇನ್ರಿ? ಪೇಪರ್ ಹಿಡ್ಕೊಂಡು ಕೂತ್ಕೋತಾರೆ, ಕಾರ್ ಓಡಿಸ್ತಾ ಇರ್ತಾರೆ, ಪಕ್ಕದಲ್ಲಿ ಹೋಗ್ತಿದ್ರು ಹಾಯ್ ಅಂತ ಹಿಂಗಂದ್ರು ಅನ್ನಲ್ಲ. ಇದೇನ್ರಿ CM ಗತ್ತು? ಅವ್ರಿಗೆ ಹಂಗೆ ಗೊತ್ತಾಗ್ತದೆ ಇಳ್ಬಿಟ್ಟು. ನಾನೇ ಖುದ್ದ ನೋಡಿದ್ವಿ, ನಮಸ್ಕಾರ ಸ್ವಾಮಿ ಹಿಂದೆ JP ನಗರದಲ್ಲಿ ಪೇಪರ್ ಅಷ್ಟೇ ಏನ್ ಬಂತು. ಈಗ ಮದುವೆ ಮಾಡ್ಕೊ, ನಿನ್ನ ಮಗುಗೂ ಸಾಲ ಗ್ಯಾರಂಟಿ, ಹೋಗ್.